Hello friends, welcome back to my YouTube channel. ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ. ಇವತ್ತಿನ ಬ್ಲಾಗ್ ಬಂದು Evening vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಗುರುವಾರ, ಸಂಜೆಗೆ ನಾನು ತಿಂಡಿ ಮಾಡಬೇಕಾಗಿತ್ತು. ಅಂದರೆ ಏನಾದರೂ ಮಾಡ್ತೀವಿ, ಆದರೆ ಇತ್ತೀಚೆಗೆ ನಾವು ಒಂದೊಂದು ಟೈಮು ಅನ್ನನೇ ಮಾಡ್ತೀನಿ, ಒಂದೊಂದು ಟೈಮು ಹಿಂಗೆ ಏನಾದರೂ ಮಾಡ್ತಾ ಇರ್ತೀನಿ. ಇವತ್ತು ಮಧ್ಯಾಹ್ನ ನಾನು ಅಡುಗೆ ಏನೋ ಅಂದರೆ ಸಾಂಬಾರು ಥರ ಏನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ನಾನು ಚಪಾತಿ ಮಾಡಿಬಿಟ್ಟು ಕುಂಬಳಕಾಯಿ, ಇದು ಚಿಕ್ಕದು, ನಮಗೆ ಇಬ್ಬರಿಗೆ ಸಾಕಾಗುತ್ತೆ. ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದೇನಿಲ್ಲ ಅಂದರೂ ಒಂದು ಅರ್ಧ ಕೆಜಿ ಇರ್ಬೋದು ಅಷ್ಟೇ. ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದನ್ನು ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಚಿಕ್ಕದಾಗಿ ಅಂದರೆ ಮೇಲ್ಗಡೆ ಸಿಪ್ಪೆ ಏನಿದೆ ಇದಿಷ್ಟನ್ನು ನೀಟಾಗಿ ತಕ್ಕೋಬೇಕು. ಇದನ್ನು ಕೆಲವರು ಬಾಗಿಲಿಗೆಲ್ಲನೂ ಹೊಡಿತಾರೆ, ಆದರೆ ನಾನೇನು ಕುಂಬಳಕಾಯಿನ ಹೊಡಿತಾ ಇಲ್ಲ, ಹಾಗೆ ಓಪನ್ ಮಾಡ್ಕೋತೀನಿ. ಈ ಥರ ಚಿಕ್ಕದಾಗಿ ಸಿಪ್ಪೆ ಏನಿದೆ ಅದನ್ನೆಲ್ಲ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ತೆಗಿತೀನಿ. ನೀಟಾಗಿ ಈ ಥರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕುಯ್ದುಬಿಟ್ಟು, ಅಂದರೆ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಸ್ವೀಟ್ ಮಾಡ್ತಾ ಇಲ್ಲ, ಖಾರ ಓನ್ಲಿ ಖಾರ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನನೇ ಆಗಿದೆ, ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು, ತುಂಬ ದಿನ ಆಗೋಗಿದೆ ಇದನ್ನು ಮಾಡಿ. ಹಾಗಾಗಿ ಇವತ್ತು ಏನು ಮಾಡೋಣ ಅಂತ ಹಂಗೆ ಯೋಚನೆ ಮಾಡ್ತಾ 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 ಫೈನಲ್ ಆಗಿ ಯಾವುದೋ ಹಿಂಗೆ ವೀಡಿಯೋಸ್ ನೋಡಬೇಕಾದ್ರೆ ಇದ್ರದ್ದು ರೆಸಿಪಿ ಇದು ವೀಡಿಯೋಸ್ ಬರ್ತಾ ಇತ್ತು. ಹಾಗಾಗಿ ಇದನ್ನೇ ನಮ್ಮನೇಲಿ ಇದೆಯಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇದನ್ನೇ ಮಾಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಸಿಪ್ಪೆ ಎಲ್ಲನೂ ತೆಗೆದು ಹಚ್ಕೊಂಡ್ರೆ ಆಯಿತು. ಇದನ್ನು ಅಂದರೆ ನಾವು ಹೊಡಿಬಾರ್ದು ಅಂತಾರೆ, ಬಟ್ ಹಂಗೇನಿಲ್ಲ, ನಾನು ಮಾಡಬಾರ್ದು ಅಂತಂದರೆ ಎಷ್ಟೋ ಕೆಲಸಗಳು ಮಾಡಲೇಬಾರ್ದು ಅಂತಾರೆ, ಹಂಗೇನಿಲ್ಲ. ಆದರೆ ಕೆಲವೊಂದೊಂದು ಸಲ ನಾನು ನನ್ನ ಕೈಲಿ ಆಗೋ ಕೆಲಸನ ನಾನೇ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಸದ್ಯಕ್ಕೆ ಈಗ ಹಿಂಗೆ ಹಚ್ಕೊತೀನಿ. ಇದು ಎಳೆದೇನಲ್ಲ, ತುಂಬ ಚೆನ್ನಾಗಿ ಬಲ್ತಿರೋದೆ. ಆದರೆ ನಮ್ಮದೇ ಗಿಡ ತೋರಿಸಿದ್ದೆ ನಾನು ಹಿಂದಿನ ಬ್ಲಾಗಲ್ಲೆಲ್ಲ. ಎಷ್ಟು ಕಾಯಿ ಬಿಟ್ಟಿತ್ತು ಅಂದರೆ ತುಂಬಾನೇ ಕಾಯಿ ಬಿಟ್ಟಿತ್ತು. ಅದು ಎಷ್ಟೊಂದು ಜನ ಇಲ್ಲಿ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಕೊಟ್ಟಿದ್ದೀವಿ, ಮತ್ತು ಅಂಗಡಿಗೆ ಮಾರೋದಕ್ಕೆಲ್ಲ ಕೊಟ್ಟಿದ್ದೀವಿ. ಅಂದರೆ ತುಂಬ ಕಡಿಮೆ ರೇಟ್ ಹಾಕೋತಾರೆ, ಬಟ್ ಮಾರೋದಕ್ಕೆಲ್ಲನೂ ಕೊಟ್ಟಿದ್ದೀವಿ. ಹಾಗಾಗಿ ಇದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಖಾರ ಮಾಡ್ಕೊಳ್ಳೋಣ ಅಂತ. ಇದು ನಮ್ಮ ಮನೆಯವ್ರಿಗೆ ಸ್ವೀಟು ಅಂದರೆ ತುಂಬ ಇಷ್ಟ ಇದ್ರದ್ದು ಸ್ವೀಟು. ಆದರೆ ನಾನೇನು ಸ್ವೀಟ್ ಮಾಡ್ತಾ ಇಲ್ಲ ಇವತ್ತು. ಕೆಲವೊಂದೊಂದು ಸಲ ಹೊರಗಡೆ ಹೋದಾಗ ಸ್ವೀಟ್ನ ನಾವು ತಿಂತಿರ್ತೀವಿ, ಹಾಗಾಗಿ ಸ್ವೀಟ್ ಏನು ಇಷ್ಟ ಆಗಲ್ಲ. ಈಗ ಖಾರ ಮಾಡ್ಕೊಳ್ಳೋಣ ಅಂತ. ಖಾರನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇದು, ನನಗೆ ಇಷ್ಟ ಆಗುತ್ತೆ ಖಾರ, ಸ್ವೀಟನ್ನು ಇಷ್ಟ ಆಗುತ್ತೆ. ಚಿಕ್ಕವಳಿದ್ದಾಗ ತಿಂತಾ ಇರಲಿಲ್ಲ ನಾನು ಇದನ್ನು. ಈ ಸ್ವೀಟ್ನ ಕುಂಬಳಕಾಯ್ದು ಅಂದರೆ ನಂಗೆ ಇಷ್ಟನೇ ಆಗ್ತಾ ಇರಲಿಲ್ಲ, ಇತ್ತೀಚೆಗೆ ಇಷ್ಟ ಆಗ್ತಿದೆ.
ಇದು ನಾನೇ ಹಾಕಿದ ಗಿಡ. ಎಷ್ಟೊಂದು ಕಾಯಿ ಬಿಟ್ಟಿತ್ತು ಈ ಸರಿ ಅಂದರೆ ತುಂಬಾನೇ ಕಾಯಿ ಬಿಟ್ಟಿತ್ತು. ಒಂದೊಂದು ಸಲ ಒಂದೊಂದು ಫಲಗಳು ಚೆನ್ನಾಗಿ ಬರುತ್ತೆ ಹೊಲದಲ್ಲಿ. ಒಂದೇ ಫಲ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಒಂದೇ ಥರದ್ದನ್ನೇ ನಾವು ಪ್ರತಿ ಸಲ ಹಾಕಿದಾಗ ಬರಲ್ಲ, ಬೇರೆ ಬೇರೆ ಥರದ್ದು ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನೇ ಮತ್ತೆ ಹಾಕಿದ್ರೆ ಅದು ಅಷ್ಟು ನೀಟಾಗಿ ನಮಗೆ ಬರಲ್ಲ ಫಲ. ಅಂದರೆ ಏನಂತಾರೆ ಅದಕ್ಕೆ, ಫಸಲು ಫಸಲು ಅಂತಾರಲ್ಲ, ಆ ಥರ ಬೆಳೆ ಬರಲ್ಲ. ಈ ಥರ ಸಿಪ್ಪೆ ತೆಗೆಯೋದು ಸ್ವಲ್ಪ ಕಷ್ಟನೇ. ಈಗ ನನಗಂತೂ ಕೈಯೆಲ್ಲ ನೋವು ಬರ್ತಿದೆ. ಆದರೆ ಓಪನ್ ಎರಡು ಭಾಗ ಮಾಡಿಬಿಟ್ಟು ಮಾಡೋದ್ರಿಂದನ ಬೇಗನೆ ಆಗುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ಕೈಗೆ ಎಲ್ಲಿ ಬರುತ್ತೋ ಚಾಕು ಅಂತ ಭಯ ಆಗುತ್ತೆ. ಇಲ್ಲೆಲ್ಲ ಕೆಳಗಡೆ ಎಲ್ಲ ಸಿಪ್ಪೆ ಬಿದ್ದು ಹೋಗ್ತಿದೆ. ಅದನ್ನೆಲ್ಲದನ್ನ ಆಮೇಲೆ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಖುಷಿಗಳು ಎರಡು, ಏಯ್ ಖುಷಿ, ಖುಷಿಗಳು ಎರಡು ಆಟ ಆಡ್ತಿದ್ದಾವೆ. ಇಲ್ಲಿ ಸಿಪ್ಪೆ ಬೀಳ್ತಿರೋದು ನೋಡಿದ್ರು, ಸಿಪ್ಪೆ ಬೀಳ್ತಿರೋದು ನೋಡ್ಬಿಟ್ಟು ಏನೋ ಬೀಳ್ತಿದೆ ಅಂತ ನೋಡ್ತಾ ಇದ್ದಾವೆ ಎರಡು ಬಂದು ಕ್ಯಾಮ್ರಾ ಕೆಳಗಡೆ. ಈಗ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ಟವ್ನ ಆನ್ ಮಾಡ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಲ್ಲ ಸದ್ಯಕ್ಕೆ ಮಾಡೋದು. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ ನನಗೆ ಹೇಳ್ಬೇಕಂದ್ರೆ ಇದು ಪಲ್ಯ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಕಡಲೆಬೇಳೆ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿ ನಮ್ಮನೆಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು, ನನಗೆ ಅಂತ ಏನಿಲ್ಲ. ಇತ್ತೀಚೆಗೆ ಮಾಡೋದು ಸ್ವಲ್ಪ ಕಡಿಮೆ ಆಗೈತೆ, ಅಷ್ಟು ಕಡಿಮೆ ಆಗಿದೆ ಅಷ್ಟೇನಾ, ಬಟ್ ಚೆನ್ನಾಗಿದೆ, ಚೆನ್ನಾಗಿ ಅನಿಸುತ್ತೆ. ಚಪಾತಿ ಕೂಡ ಮಾಡಿ ತುಂಬ ದಿನನೇ ಆಗಿದೆ, ಹಾಗಾಗಿ ಚಪಾತಿನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಮೊನ್ನೆ ಎಲ್ಲ ಕೇಳ್ತಾಯಿದ್ರು ನಮ್ಮ ಮನೆಯವರು ಮಾಡು ಮಾಡು ಅಂತ, ಹಾಗಾಗಿ ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಮ್ಮ ಮಧ್ಯಾಹ್ನ ಎಲ್ಲ ನಾನು ಏನು ಅಡುಗೆ ಮಾಡಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಈಗ ಮಾಡ್ತಾಯಿದ್ದೀನಿ. ನನ್ನ ಫೇಸ್ಬುಕ್ ಪೇಜಲ್ಲಿ ಕೂಡ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಫ್ರೈ ಆಯಿತು, ಅದಕ್ಕೆ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟಿದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಚಪಾತಿನ ಮಾಡಿ ತಿನ್ನಬೇಕು, ಯಾಕಂದರೆ ಹೊಟ್ಟೆ ಕೂಡ ಸಖತ್ತು ಹೊಟ್ಟೆ ಹಸಿವು ಆಗ್ತಿದೆ. ನಾನು ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿರಲಿಲ್ಲ, ಹಾಗಾಗಿ ಸಖತ್ತು ಹೊಟ್ಟೆ ಹಸಿವು ಆಗ್ತಿದೆ. ಈಗ ಚಪಾತಿ ಮಾಡಿ ತಿಂದರೆ ಇನ್ನು ಚಪಾತಿ ಹಿಟ್ಟು ಕೂಡ ಕಲಿಸ್ಕೋಬೇಕು. ಕುಂಬಳಕಾಯಿ ಬೇಯಿಸಿರೋದು ಈ ಥರ ಹೋಳನ್ನ ಬೇಯಿಸಿದ್ದೀನಿ. ಇದೇ ನಿಮಗೆ ಮ್ಯಾಶ್ ಮಾಡಿದ್ರೆ ಆಯಿತು, ಅದೇನು ಇದೇ ಆಗಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಉಪ್ಪನ್ನ ಹಾಕಿ ರೆಡಿ ಮಾಡಿದ್ರೆ ಪಲ್ಯ. ಈಗ ಉಪ್ಪನ್ನ ಹಾಕಿ, ಉಪ್ಪನ್ನ ಬೇಗ ಹಾಕಿದ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಕೂಡ ಹೇಳ್ತಿದ್ದೀನಿ. ಕೊತ್ತಂಬರಿ ಕೂಡ ತುಂಬ ಫ್ರೆಶ್ ಆಗಿದೆ. ಇನ್ನು ಬೇಸಿಗೆ ಅಲ್ವಾ, ಇನ್ನು ಸ್ವಲ್ಪ ಈ ಥರ ಎಲ್ಲ ಉಳಿಸ್ಕೋಬೇಕು ಅಂದರೆ 24 ಅವರ್ಸು ಫ್ರಿಜ್ ಆನ್ ಆಗೇ ಇರಬೇಕಾಗತ್ತೆ. ಡೈಲಿ ಬ್ಲಾಗ್ನ ರ್ಯಾಂಡಮ್ ಆಗಿ ಆಗಲಿ ಇಲ್ಲ ಏನಾದರೂ ಒಂದು ಕಂಟೆಂಟನ್ನು ಇಟ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. ಸಪೋರ್ಟ್ ಚೆನ್ನಾಗಿ ಸಪೋರ್ಟ್ ಮಾಡಿ ಗಾಯ್ಸ್. ವೀಡಿಯೋಸ್ನ ಫುಲ್ ನೋಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಗಾಯ್ಸ್. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಫುಲ್ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಕೆಲವಷ್ಟು ವ್ಯೂಸ್ ಬರೋದಲ್ಲಿ ಗೊತ್ತಾಗ್ತದೆ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಗಾಯ್ಸ್. ನಿಮ್ಮ ಮುಂದೆ ಚಿಕ್ಕದಾಗಿ ಬರ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕ್ವಾಲಿಟಿ ಹೇಗೆ ಬರ್ತಿದೆ ಅಂತ ಗೊತ್ತಿಲ್ಲ. ನಿಮ್ಮ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಈಗ ಇದನ್ನೆಲ್ಲ ಚೆನ್ನಾಗಿ ಇದಾಗಲಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಬಿಟ್ಟು ಈ ಥರ ಹಚ್ಚಿಬಿಟ್ಟು ಹಾಕೋದ್ರಿಂದ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಚಪಾತಿ ವಸ್ತು ಅದೇ ಚಪಾತಿ ಇನ್ನು ಹಿಟ್ಟನ್ನು ಕೂಡ ಕಲಸಿಲ್ಲ ನಾನು. ಗ್ಯಾಪಲ್ಲಿ ಯಾವುದೋ ಒಂದು ಸೀರಿಯಲ್ ನೋಡೋಕೆ ಹೋಗ್ಬಿಟ್ಟಿದ್ದೆ, ಹಾಗಾಗಿ ಹಿಟ್ಟನ್ನು ಕೂಡ ಕಲಸಿಲ್ಲ. ಈಗ ಕಲಿಸ್ಕೋಬೇಕು. ಬೆಳಿಗ್ಗೆ ಉಪ್ಪಿಟ್ಟು ತಿಂದಿರೋದು, ಸಖತ್ತು ಹೊಟ್ಟೆ ಹಸಿವಾಗ್ತಿದೆ, ಹಾಗಾಗಿ ಘಾಟಾಗಿದೆ. ಪಲ್ಯ ರೆಡಿಯಾಗಿದೆ. ಈಗ ಆಫ್ ಮಾಡಿ ಪ್ಲೇಟನ್ನು ಮುಚ್ಚೋಣ. ಪ್ಲೇಟನ್ನು ಮುಚ್ಚಿ ಬಿಡ್ತೀನಿ. ಈಗ ಗೋಧಿ ಹಿಟ್ಟಿಗೆ ರೆಡಿ ಮಾಡ್ಕೋತೀನಿ. ಈಗ 6 ಗಂಟೆಗಿದೆ. ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮಾಮೂಲಿ ಇವಾಗ ಚಪಾತಿನ ಮಾಡ್ಕೋಬೇಕು. ಪಲ್ಯ ಆಗಿದೆ, ಚಪಾತಿ ಮಾಡ್ಕೋಬೇಕು. ಇವರಿಬ್ಬರಿಗೂ ಹೊಟ್ಟೆ ಹಸಿವಾಗಿದೆ ಪಾಪ, ಹಾಲು ಕೇಳ್ತಿದ್ದಾರೆ. ನಾನಿವತ್ತು ಹಾಲು ತಗೊಬಂದಿಲ್ಲ, ಬೆಳಿಗ್ಗೆ ಇರೋದನ್ನೇ ಹಾಕಿದ್ದೆ ನಾನು. ಫುಲ್ ಖಾಲಿ ಮಾಡಿದ್ದಾರೆ ಪ್ಲೇಟನ್ನು. ಈಗ ಕೇಳ್ತಾವ್ರೆ ಹಾಕು ಅಂತ. ನಮ್ಮ ಮನೆಯವ್ರು ಬರೋವರೆಗೂ ಹಾಲು ಇಲ್ಲ ಖುಷಿ, ಹಾಲು ಇಲ್ಲಮ್ಮ ಖುಷಿ, ತರೋವರೆಗೂ ಇಲ್ಲ ಖುಷಿ. ಅವ್ರು ಎಷ್ಟೊತ್ತಾಗುತ್ತೋ ಇನ್ನೂ ಗೊತ್ತಿಲ್ಲ ಬರೋದು. ಬಟ್ ಅವು ಬೆಳಿಗ್ಗೆ ಹಾಕಿದ್ದೆ, ಅಂದರೆ ಅದ್ರ ತುಂಬ ಪ್ಲೇಟ್ ತುಂಬ ಹಾಕಿದ್ದೆ, ಅದನ್ನು ತಿಂದಿದ್ದಾವೆ. ಇವಾಗ ಜಸ್ಟ್ ಖಾಲಿ ಆಗಿರೋದಕ್ಕೆ ಮತ್ತೆ ಕೇಳ್ತಾವ್ರೆ. ಹಾಲು ಬೇಕಪ್ಪ, ಹಾಲು ಬೇಕಾ, ಹಾಲು ಬೇಕಾ ನಿಂಗೂನು? ಖುಷಿ, ಹೊಟ್ಟೆ ಹಸಿತಿದ್ಯಾ? ಓನೇ ಓನಿಮ್ಮ ಓನೇ. ಅವೆಷ್ಟು ಕ್ಯೂಟಾಗಿ ತಿರುಗಿ ನೋಡ್ತಾವ, ನಂಗೆ ಅದೇ ಖುಷಿ. ಈ ವೈಟದ್ಕಿನ್ನ ನಂಗೆ ಆ ಬ್ಲ್ಯಾಕದಿದೆಯಲ್ಲ, ಅದು ಕುತ್ಕೊಂಡ್ರೆ ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ಖುಷಿ, ಇಲ್ಲಿ ನೋಡು ಖುಷಿ, ಖುಷಿ ನೋಡಿ ಅಲ್ಲಿ ಗೊತ್ತಾ ಅಂದರೆ ಇರುವೆ ಓಡಾಡ್ತಿದೆ, ಅದನ್ನು ನೋಡ್ತಾ ಇದ್ದೆ. ಏನು ಮಾಡ್ತಿದ್ಯಮ್ಮ ಖುಷಿಮ್ಮ? ನೋಡಿ ಆ ಇರುವೆನ ನೋಡ್ತಾ ಇದೆ ಅದು. ಓನೇ, ಹಾಲು ಬೇಕಾ ನಿಂಗೆ? ಹ್ಞೂ ತಂದು ಹಾಕಣ ಬಿಡಪ್ಪ, ಹ್ಞೂ ತರೋಣ ತರೋಣ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಹಾಲು ತೊಗೊಬನ್ನಿ ಅಂತ. ಬರುವಾಗ ತೊಗೊಬಂದರು ಅಂದರೆ ಡೈರೆಕ್ಟ್ ಹಾಕ್ಬಿಡೋದು. ಪಾಪ ಎಂದು ಹಿಂಗೆ ಮಾಡ್ತಿರ್ಲಿಲ್ಲ. ಇವತ್ತು ನಾನು ಹೋಗಲಿಲ್ಲ ಎಲ್ಲೂ ಹೊರಗಡೆ. ನಾನು ಬೆಳಿ ನಿನ್ನೆದೇ ತಂದಿರೋದಿತ್ತು, ನಿನ್ನೆ ಸಂಜೆ ತಂದಿದ್ದಿದ್ದು ಅದು ಖಾಲಿ. ಅಂದರೆ ನಿನ್ನೆ ಸಂಜೆ ತೊಗೊಬಂದರೆ ಅರ್ಧ ಲೀಟ್ರ್ ತೊಗೊಬಂದರೆ ನಮ್ಗೆ ಆಗತ್ತೆ. ಈ ಇಬ್ಬರಿಗೆ ಇನ್ನು ಎಷ್ಟು ಖರ್ಚಾಗುತ್ತೆ, ಒಂದು ಕಾಲು ಲೀಟ್ರ್ ಖರ್ಚಾಗೋದ್ರಲ್ಲಿ ಸುಸ್ತು. ಅದಕ್ಕೆ ಇಲ್ಲಿವರೆಗೂ ಆಗಿತ್ತು ಬೆಳಿಗ್ಗೆ. ಅದಕ್ಕೆ ಮಧ್ಯಾಹ್ನ ಹಾಕ್ಬೇಕಾಯ್ತು, ಮಧ್ಯಾಹ್ನ ಇರಲಿಲ್ಲ, ಹಾಕಿಲ್ಲ. ಅದಕ್ಕೆ ಇವಾಗ ಅವ್ರು ಬರೋವರೆಗೂ ಕಾದು ಹಾಕಬೇಕು. ಪಾಪ ಕಾಯ್ತಾ ಇದ್ದಾರೆ, ಅಲ್ಲೊಬ್ರು ಇಲ್ಲೊಬ್ರು. ಈಗ ನಾನು ಕೂಡ ಚಪಾತಿ ಮಾಡಿಬಿಟ್ಟು ರೆಡಿ ಮಾಡ್ಕೋತೀನಿ. ಟೈಮ್ ಈಗ 6:15 ಆಗಿದೆ. ನಾನು ಕೆಲಸ ಎಲ್ಲ ಮುಗಿಸ್ ಈಗ ಚಪಾತಿ ಕೂಡ ಸುಡೋದಾಗಿದೆ.
ಚಪಾತಿ ಎಲ್ಲ ಸುಡೋದಾಯಿತು, ಇನ್ನೇನು ತಿನ್ನೋದೇ ಇರೋದು. ನಮ್ಮ ಮನೆಯವರು ಬಂದ ಮೇಲೆ ಇಬ್ಬರು ತಿಂತೀವಿ. ಇದು ಏನಕ್ಕೆ ಅಂದರೆ ಅನ್ನ ಮಾಡ್ತಿದ್ದೀನಿ. ಇದು ಏನಕ್ಕಪ್ಪ ಅಂತ ಅಂದರೆ, ಇದು ಬೆಕ್ಕಿಗೆ ಅನ್ನ ಹಾಕೋದಕ್ಕೆ. ನಾನು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ಮಧ್ಯಾಹ್ನನೂ ಏನೂ ಅಡುಗೆ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅನ್ನ ಮಾಡಿರಲಿಲ್ಲ. ಅವಕ್ಕೆ ಅನ್ನ ಹಾಕಿದ್ರೆ, ಹಾಲು ಅನ್ನ ಹಾಕಿದ್ರೆ ಮಾತ್ರ ಸಮಾಧಾನ ಆಗೋದು. ಹಾಗಾಗಿ ನಾನು ಈ ಬಟ್ಲಲ್ಲಿ, ಬೌಲಲ್ಲಿ ಮಾಡೋಣ ಅಂತ ಇಟ್ಟೆ. ಬಟ್ ಅದು ಅನ್ನ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ಇವಾಗೂ ಮತ್ತು ಬೆಳಗ್ಗೆಗೂ ಎರಡು ಟೈಮ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೆತ್ತಗೆ ಮಾಡೋಣ ಅಂತ ನೀರು ಹಾಕಿ ಇಟ್ಟಿದ್ದೀನಿ. ಈ ಕಡೆ ಚಪಾತಿ ಇದೊಂದೇ ಲಾಸ್ಟ್ ಇರೋದು. ಇದನ್ನು ಚಪಾತಿ ಸುಟ್ಬಿಟ್ರೆ ಚಪಾತಿ ಕೂಡ ಆಗೋಗುತ್ತೆ. ಪಾಪ ಬೆಕ್ಕುಗಳು ಕೂಡ ಹೊಟ್ಟೆ ಹಸಿವು ಕಂಡಿದ್ದಾವೆ. ಅವಕ್ಕೆ ಹಾಲು ತಂದ ತಕ್ಷಣನೇ ಅನ್ನ ಸ್ವಲ್ಪ ಫ್ಯಾನ್ ಕೆಳಗಡೆ ಆರಿಟ್ಟಿರ್ತೀನಿ. ಆರಿಟ್ಬಿಟ್ಟು ಬೇಗನೆ ಅವಕ್ಕೂ ಹಾಕ್ಬಿಟ್ರೆ ಅವು ನಂತರನೇ ಇವತ್ತು ಹೊಟ್ಟೆ ಹಸಿವು ಮಾಡ್ಕೊಂಡ್ಬಿಟ್ಟವೆ. ಏಕೆ ಅಂದರೆ ಬೆಳಗ್ಗೆಯಿಂದ ಊಟ ಇಲ್ಲ, ಉಪ್ಪಿಟ್ಟು ತಿಂದಿರೋದಷ್ಟೇ ನಾನು. ಹಾಗಾಗಿ ಅವಕ್ಕೂ ಇಲ್ಲ ಊಟ, ನನಗೂ ಇಲ್ಲ. ಈಗ ನಂದು ಚಪಾತಿ ಎಲ್ಲ ಆಗಿದೆ, ಪಲ್ಯ ಕೂಡ ರೆಡಿ ಆಗಿದೆ. ನೋಡ್ಬೋದು, ಚಪಾತಿ ರೆಡಿಯಾಗಿದೆ, ಪಲ್ಯ ಏನು ರೆಡಿ ಇದೆ. ಇಬ್ಬರು ಈಗ ಊಟ ಮಾಡೋದೇ ಕೆಲಸ ಇರೋದು. ಚಪಾತಿನೂ ಸುಡೋದಾಯಿತು. ಇದು Evening vlog ಆಗಿತ್ತು ಇವತ್ತಿನ Evening vlog. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಕೊಟ್ಟೋಗಿ. ಲೈಕ್ ಯಾರೂ ಕೊಡ್ತಾನೇ ಇಲ್ಲ, ಹಾಗಾಗಿ ಒಂದು ಲೈಕ್ ಕೊಟ್ಟರೆ ನನಗೂ ಖುಷಿ ಆಗುತ್ತೆ ಅಂತ ಅಷ್ಟೇ. ಅಷ್ಟೇ ಇವತ್ತಿನ ಬ್ಲಾಗು. Take care, bye.